ಇಂದು ಶ್ರೀ ಮುರಲೀಧರ್ ಮಹಾರಾಜ್ ಅವರ ಸಪ್ತಾಹ ಕಾರ್ಯಕ್ರಮ ಹಾಗೂ ಪುಣ್ಯ ಸ್ಮರಣೆ ನಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಲಾಸ್ಪುರ ಗ್ರಾಮದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಬೀದರ್ ಜಿಲ್ಲೆಯ ಸಮಸ್ತ ಮುರಲೀಧರ್ ಮಹಾರಾಜ್ ಅವರ ಭಕ್ತಾದಿಗಳು ನಮ್ಮ ವಿಲಾಸ್ಪುರ ಗ್ರಾಮಕ್ಕೆ, ಪುಣ್ಯ ಗ್ರಾಮಕ್ಕೆ ಬಂದು ಸಮಸ್ತ ಭಕ್ತಾದಿಗಳು ಅವರ ದರ್ಶನವನ್ನು ಪಡೆದು ಮತ್ತು ಪ್ರಸಾದವನ್ನು ಸ್ವೀಕರಿಸಿ, ಕೊನೆ ಸಮಾಪ್ತಿ ದಿವಸ 6ನೇ ತಾರೀಕರಂದು 4 ಗಂಟೆಗೆ ಧೂನಿ ಪೂಜೆ ಇದೆ ಮತ್ತು ಸಾಯಂಕಾಲ ಅನೇಕ ಕೀರ್ತನ ಮತ್ತು ಭಜನೆ ಕಾರ್ಯಕ್ರಮ, ಪ್ರವಚನ ಈಗ ಪ್ರತಿನಿತ್ಯ ಇದೆ. 30 ತಾರೀಕಿದು ಸ್ಟಾರ್ಟ್ ಮಾಡಿದ್ದೇವೆ ನಾವು ಸಪ್ತಾಹ ಕಾರ್ಯಕ್ರಮ.
ತಿಂಗಳು ಸೆಪ್ಟೆಂಬರ್, ಅಕ್ಟೋಬರ್.
30, ದಿನಾಂಕ 30 ಸೆಪ್ಟೆಂಬರು ಮತ್ತು 6ನೇ ತಾರೀಕು ಅಕ್ಟೋಬರು ಕೊನೆಯ ಸಮಾಪ್ತಿ ದಿವಸರಂದು. ಅದಕ್ಕೆ ಸಮಸ್ತ ಬೀದರ್ ಜಿಲ್ಲೆಯವರಿಗೆ ನನ್ನ ಮನವಿ ಇದೆ. ವಿಲಾಸ್ಪುರ ಗ್ರಾಮದಲ್ಲಿ ಸತ್ಪುರುಷರು ಅವರ ಪಾದ ಬಿದ್ದಂಥ ಗ್ರಾಮ ನಮ್ಮದು, ಪುಣ್ಯ ಗ್ರಾಮ ಇದೆ. ಇದು ಕಂಟಿನ್ಯೂ ಇನ್ನು 12 ಜ್ಯೋತಿರ್ಲಿಂಗನಲ್ಲಿ ಇದು ಸಪ್ತಾಹ ನಡೀತಾ ಇದೆ ಮತ್ತು ಅನೇಕ ದೊಡ್ಡ ದೊಡ್ಡ ದೇಗಿಲ್ ದೇವಸ್ಥಾನಗಳು ಕೂಡ ಸಪ್ತಾಹ ಕಾರ್ಯಕ್ರಮ ಈಗಲೂ ಕೂಡ ಚಾಲ್ತಿಯಲ್ಲಿದೆ. ನಮ್ಮ ಪುಟ್ಟ ಪುಟ್ಟ ಗ್ರಾಮಗಳಂತೂ ಅನೇಕ ಗ್ರಾಮಗಳಲ್ಲಿ ಇವ್ರದ್ದು ಸಪ್ತಾಹ ಕಾರ್ಯಕ್ರಮ ಚಾಲ್ತಿಯಲ್ಲಿವೆ. ಅವರು ಇಲ್ಲೇ ಇದು 15ನೇ ಪುಣ್ಯ ಸ್ಮರಣೆ ದಿನಾಚರಣೆ ಇದೆ ಅವ್ರದ್ದು. ನಮ್ಮ ಕೊನೆ ದಿವಸ ನಮ್ಮ ಊರಲ್ಲಿ ಅವ್ರದ್ದು ಲಿಂಗೈಕ್ಯ ಆಗ್ಯಾರ. ಸಪ್ತಾಹ ಹಚ್ಚಿನ ದಿವಸ ಕೊನೆ ದಿವಸ ಅವ್ರು ಸಹ ಐಕ್ಯ ಆಗ್ಯಾರ ಅಲ್ಲಿ. ಅವ್ರ ಶಕ್ತಿ ಭಾಳ ಅದ, ಅದು ಭಕ್ತಾದಿಗಳು ಗೊತ್ತದ, ನಾವು ಹೇಳೋ ವರ್ಣನೆ ಇಲ್ಲ. ತಾವು ಬಂದು ದರ್ಶನ ಪಡೆದು ಎಲ್ಲ ಭಕ್ತರು ಪುನೀತರಾಗ್ರ ಅಂತೇಳಿ ನಮ್ದೊಂದು ಮನವಿ ಇದೆ. ಧನ್ಯವಾದ. ಜೈ ಮುರಲೀಧರ್ ಮಹಾರಾಜ್. ನನ್ನ ಹೆಸರು ರಾಜ್ಕುಮಾರ್ ಸ್ವಾಮಿ, ವಿಲಾಸ್ಪುರ್.